ತಡ್ ತಡ್ರಿ ಗೌಡಪ್ಪರ, ಗೌಡ್ರ.
ಊಟಕ್ಕೆ ಹೋಗ್ಯಾರ ತಗೋರಿ ಗೌಡ್ರ, ಊಟ ಮಾಡಿ ಬಂದೀವಿ. ಅದೇ ಸ್ವಲ್ಪ ರಿಪೇರಿ ಮಾಡ್ಬೇಕು ಅಷ್ಟೇ. ಅದು ಸಿ ಬಿ I ಕೊಡ್ತೀರಾ ಅನ್ನೋ ಮಾತಿಗೆ ಇಲ್ಲ, ಕೇಂದ್ರದಲ್ಲಿ ಸಿ ಬಿ I.
ಏ, ಈ ಕಡೆ ಬರ್ರಿ.
ಸೌಜನ್ಯನೂ ಸಹಿತ ಇಲ್ಲ. ರೈತರು ಮತ್ತು ನಾವು ಕನ್ನಡ ಪರ ಹೋರಾಟಗಾರರು ನಾವೆಲ್ಲ ಬಂದೇವಂದ್ರು ಈ ಕಡೆ ನಮ್ಮನ್ನು ಹೊಳ್ಳಿ ನೋಡ್ತಕ್ಕಂಥ ಒಂದು ಸೌಜನ್ಯನೂ ಕೂಡ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇಲ್ಲ.
ಎದ್ರ ಸಂಬಂಧ ಬಂದಿದ್ರಿ ಬ- ಬ- ಮನವಿ ಕೊಡಕ್ಕೆ?
ನಾವು ಬಂದಿದ್ರೆ
ಹಾ.
ರೈತರ ಸಾಲ ಮನ್ನಾ ಐತಿ. ಇವತ್ತೆಲ್ಲ ಇವತ್ತು ಏನೈತಿ, ಬರ ಪರಿಹಾರ ಅಂತ ಬಿಡುಗಡೆ ಮಾಡಿಲ್ಲ. ಮೂವತ್ತು ಮೂರ್ ಸಾವಿರದ ಮೂವತ್ತು ಸಾವಿರ ಕೋಟಿ ಬಿಡುಗಡೆ
ಹನ್ನೆರಡು ಹನ್ನೆರಡುವರೆ ಒಂದ್ ಗಂಟೆ.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಮೂರುವರೆ ಸಾವಿರ ಕೋಟಿ ಬಿಡುಗಡೆ ಮಾಡಿಲ್ಲ.
ಬೆಳಿಗ್ಗೆ ಮಾನ್ಯ ಎಚ್ ಕೆ ಪಾಟೀಲ್ರು ಮತ್ತು ಸಿ ಎಂ ಸಿದ್ದರಾಮಯ್ಯನವರು, ಇಲ್ಲಿ ನಾವು ಕುಂತೇವಿ, ಹನ್ನೊಂದು ಗಂಟೆಗೆ ಬಂದು ಕುಂತೇವಿ. ಊಟ ಇಲ್ಲ, ನೀರಿಲ್ಲ.
ಬಾಯ್ ಮಾಡ್ಬೇಡ್ರಿ.
ಆ, ಎಲ್ಲ ಅಧಿಕಾರಿಗಳ ದರ್ಬಾರ ಇದು. ಅಧಿಕಾರಿ ಸಾಹಿ ಸರ್ಕಾರ ಅಂತ ಹೇಳ್ತೇವೆ ನಾವು ಇವತ್ತ. ರೈತರನ್ನ ಹೊಳ್ಳಿ ನೋಡ್ಲಿಲ್ಲ ಅವರು. ನಾವೇನ್ ನಮ್ಮ ಮನಿ ಬಾಳೆ ವಿಷಯಕ್ಕೆ ಬಂದಿರ್ಲಿಲ್ಲ ಇಲ್ಲಿ. ಸಾರ್ವಜನಿಕ ಇದು ಸಲುವಾಗಿ ಬಂದೇವ್ ನಾವು. ನಾವು ಕಳಸಾ ಬಂಡೂರಿ ಕಳಸಾ ಬಂಡೂರಿ ಮತ್ತು ಮಹದಾಯಿ ಹೋರಾಟಗಾರರು, ಮೇಲಾಗಿ ನರಗುಂದದಲ್ಲಿ ವೀರಮರಣ ಹೊಂದಿದಂತ ಬಸಪ್ಪ ಕಡ್ಲಿಕಪ್ಪ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳಿ ಎಚ್ ಕೆ ಪಾಟೀಲ್ ರವರಲ್ಲಿ ಹಲವಾರು ಮನವಿ ಕೊಟ್ಟಿವಿ.
ತಡ್ರಿ, ಒಬ್ರು ಮಾತಾಡ್ಲಿ.
ಡಿಸೆಂಬರ್ದೊಳಗೆ ಮಾಡ್ತೇವೆ ಅಂದಂತ ಎಚ್ ಕೆ ಪಾಟೀಲ್ರು ಇವತ್ತಿಗೂ ಅದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ.
ಎತ್ಬೇಡ್ರಿ, ಡೌನ್ ಮಾಡ್ಕೊ.
ಅದಕ್ಕೆ ನಾವು ಇವತ್ತು ಯಾವುದೇ ಪರಿಸ್ಥಿತಿಯಿಂದ ಅವರು ಎಚ್ ಕೆ ಪಾಟೀಲ್ರು ಬಂದು ಇಂಥ ದಿವಸ ನಾವು ಆ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದಾಗ ಹೋಗ್ತೇವೆ ಹೊರತು ಇಲ್ಲ ಅಂದ್ರೆ ಇಲ್ಲೇ ಅಮರನ ಉಪವಾಸ ಮಾಡ್ತೇವೆ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ಕೆಳಗೆ ಹಿಡೀರಿ, ಬರ್ತೈತಿ.
ಅಂದ್ರೆ ಬೆಳಗ್ಗೆ ನೀವು ಒಟ್ಟು ಸಿಎಂ ಭೇಟಿ ಆಗ್ಲಿಲ್ಲ?
ಇಲ್ಲ, ಯಾರು ಭೇಟಿಯಾಗಿಲ್ಲ.
ಬೆಳಗ್ಗಿಂದ ಭೇಟಿಯಾಗಿಲ್ಲ.
ಹಾ, ನೀವು ಭೇಟಿ ಮಾಡಿಸಿ ಕೊಟ್ಟಿಲ್ಲ ಹೇಗೋ?
ಏನು ಯಾರನ್ನ ಭೇಟಿ ಮಾಡಿಸ್ಕೊಳ್ಳಿಲ್ಲ ಇವರು.
ಬೆಳಗ್ಗೆ ಬೆಳಗ್ಗಿಂದ ಸಿ ಎಂ ಅವ್ರು ಭೇಟಿಯಾಗಿಲ್ಲ.
ಇದು ನೋಡ್ರಿ, ಈ ಸರ್ಕಾರ ಅಧಿಕಾರಿ ಮೇಲ್ವರ್ಗದವ್ರ ಸರ್ಕಾರ ಐತಿ. ಇದೇನ್ ರೈತರ ಸರ್ಕಾರ ಅಲ್ಲ ಇದು. ರೈತರು ಇಲ್ಲಿ ಕುಂತಾರ, ರೈತ ಪ್ರತಿನಿಧಿಗಳು ಇಲ್ಲಿ ಇದ್ದಾರ. ಯಾಕ, ಏನಪ್ಪಾ, ಏನ್ ನಿಮ್ದು ಅನ್ನೋದು ಯಾರು ಒಬ್ರು ಕೇಳಿಲ್ಲ. ಇವನ್ ಡಿ ಸಿ ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಅದಕ್ಕೆ ನಮ್ಗೆ ಬಹಳ ತುಂಬಾ ಖೇದಾಗೈತಿ. ಮಾನ್ಯ ಎಚ್ ಕೆ ಪಾಟೀಲ್ರು, ಸಿ ಎಂ ಅವರು ಖುದ್ದಾಗಿ ಬಂದು ನಮ್ ಕೂಡ ಮಾತಾಡ್ಬೇಕು. ಇಲ್ಲದೆ ಹೋದ್ರೆ ನಾವು ಇಲ್ಲೇ ಅಮರನ ಉಪವಾಸ ಮಾಡಿ ಸಾಯ್ಲಿಕ್ಕೂ ಸಿದ್ಧರಾಗಿ ಬಂದೇವು ಅಂತ ಹೇಳಿ ಈ ಒಂದು ಜನಸಾಗರದ ಮುಖಾಂತರ, ರೈತರ ಮುಖಾಂತರ ನಾವು ಹೇಳಿಕೆ ಕೊಡ್ತಾ ಇದ್ದೇವೆ. ಇದು ಸತ್ಯ, ಸತ್ಯ, ಸತ್ಯ.
ತಮ್ಮ ಹೆಸರು ಹೇಳ್ರಿ.
ಬಸವರಾಜ ಸಾಬಳೆ, ನರಗುಂದ, ಗದಗ ಜಿಲ್ಲಾ ರೈತ ಸಂಘದ.